Hi friends, welcome back to Deepas Deepu channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ. ಸ್ನೇಹಿತರೆ, ತುಂಬ ದಿನ ಆದಮೇಲೆ ಒಂದು ವೀಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಾವು ಚನ್ನರಾಯಪಟ್ಟಣದ ಹತ್ರ ಬ ಇರುವಂಥ ಶ್ರವಣಬೆಳಗೊಳದಿಂದ ಎಂಟು ಕಿಲೋಮೀಟ್ರ್ ಆಗುತ್ತೆ. ಗವಿರಂಗನಾಥ ಸ್ವಾಮಿ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಇವಾಗ ನೋಡಿ, ಚನ್ನರಾಯಪಟ್ಟಣದಿಂದ ಶ್ರವಣಬೆಳಗೊಳಕ್ಕೆ ಹೋಗುವಾಗ ಈ ಕೆರೆ ಸಿಗುತ್ತೆ. ಇದಂತೂ ತುಂಬ ಫೇಮಸ್ಸು. ಈ ಕೆರೆ ಹೆಸರು ಏನಂದರೆ ಜನಿವಾರದ ಕೆರೆ ಅಂತ. ಮೀನಂತೂ ತುಂಬ ಫ್ರೆಶ್ ಆಗಿರುತ್ತೆ ಇಲ್ಲಿ, ತುಂಬಾ ಚೆನ್ನಾಗಿದೆ. ದೊಡ್ಡ ಕೆರೆ ಅಂತಲೇ ಹೇಳ್ಬೋದು. ನಾವು ಹಾಸನಿಂದ ಹೊರಟ್ವಿ, ಚನ್ನರಾಯಪಟ್ಟಣ ಬಂದುಬಿಟ್ಟು ಈಗ ಶ್ರವಣಬೆಳಗೊಳ ಹೋಗ್ತಾ ಇದ್ದೀವಿ. ನೀವೇ ನೋಡ್ತಾ ಇರ್ಬೋದು, ಶ್ರವಣಬೆಳಗೊಳ ಬೆಟ್ಟ ಕಾಣಿಸ್ತಾ ಇದೆ. ಗೊಮ್ಮಟೇಶ್ವರನ ಮೂರ್ತಿ ನಮಗೆ ಕಾಣಿಸ್ತಾ ಇದೆ. ಎಷ್ಟು ಎತ್ತರದಲ್ಲಿದ್ದಾರೆ ಅಲ್ವಾ ಫ್ರೆಂಡ್ಸ್. ನಾನು ಆ್ಯಕ್ಚುಲಿ ಇಲ್ಲೇ ಇರೋದು ಹತ್ರ, ಶ್ರವಣಬೆಳಗೊಳದಿಂದ ಸ್ವಲ್ಪ ಇಲ್ಲೇ ಪಕ್ಕದಲ್ಲೇ ಇರೋದು. ಎಷ್ಟು ಸರಿ ನೋಡಿದ್ರೂ ಶ್ರವಣಬೆಳಗೊಳ ಬೇಜಾರೇ ಆಗಲ್ಲ ನೋಡಿ. ಯಾವಾಗಲೂ ಅಷ್ಟೇ ಜನ ಹೀಗೆ ಹತ್ತುತ್ತಾನೆ ಇರ್ತಾರೆ ಬೆಟ್ಟನ. ಅದರಲ್ಲೂ ಸಮ್ಮರ್ ಹಾಲಿಡೇಸ್ ಹಾಲಿಡೇಸ್ಗಳಲ್ಲಂತೂ ತುಂಬಾ ಜನ ಇರ್ತಾರೆ, ಖುಷಿಯಾಗುತ್ತೆ ನೋಡಿ. ಇಲ್ಲಿಂದ ಶ್ರವಣಬೆಳಗೊಳದಿಂದ ಎಂಟು ಕಿಲೋಮೀಟ್ರ್ ಆಗುತ್ತೆ. ಬಂದ್ವಿ ನೋಡಿ. ಗವಿರಂಗನಾಥ ಸ್ವಾಮಿ ದೇವಸ್ಥಾನ ಅಂದರೆ ಫೇಮಸ್ ಅಂದರೆ ಇಲ್ಲಿ ಹಸುಗಳಿಗೇ ಫೇಮಸ್ಸು. ಯಾಕಂದರೆ ಹಸುಗಳು ಕಳೆದೋಗಿರಲಿ ಅಥವಾ ಹಸುಗಳಿಗೇನಾದರೂ ಹುಷಾರಿಲ್ಲ ಅಂದರೂ ಕೂಡ ಬೇಗ ಇಲ್ಲಿ ಬಂದು ಹರಕೆ ಮಾಡಿಕೊಂಡ್ರೆ ವಾಸಿ ಆಗುತ್ತೆ ಅಂತ ಹೇಳ್ತಾರೆ. ಅದು ಖಂಡಿತ ನಿಜ ಕೂಡ ಹೌದು. ತುಂಬಾ ಫೇಮಸ್ಸು. ಮತ್ತು ಮಕ್ಕಳುಗಳಿಗೆ ಹುಷಾರಿಲ್ಲ ಅಂದರು, ಮತ್ತು ಮಕ್ಕಳಾಗಿಲ್ದಿದ್ದವ್ರಿಗೆ ಯಾವುದೇ ರೀತಿ ನೀವು ನಿಮ್ಮ ಕೈಲಿ ಯಾವ ರೀತಿ ಆಗುತ್ತೆ ಆ ರೀತಿ ಇಲ್ಲಿ ಕೋಳಿ ಕೊಡ್ತಾರೆ, ಮತ್ತು ಕುರಿ ಎಲ್ಲನೂ ಕೊಡ್ತಾರೆ ಹರಕೆ ಮಾಡ್ಕೊಂಡು ಹೋದವರು. ಹಾಗೆಯೇ ಮೇನ್ ಅಂದರೆ ನೋಡ್ತಾ ಇರ್ಬೋದು, ಇಲ್ಲಿ ಕಾಣಿಸ್ತಾ ಇದೆ ಹಸುವಿನ ಗಿಣ್ಣು ಮಾಡ್ಕೊಬರ್ತಾರೆ. ಯಾಕಂದರೆ ಹಸುಗಳೇನಾದರೂ ಕಳೆದೋಗಿದ್ರೆ ನಮ್ಮ ಹಸು ಸಿಗಲಿ ಅಂತ ಹರಕೆ ಮಾಡ್ಕೊಬಂದರೆ ಖಂಡಿತ ಸಿಕ್ಕೇ ಸಿಗುತ್ತಂತೆ. ಮತ್ತು ನಾವು ಹರಕೆ ಏನು ಮಾಡ್ಕೊಬಂದಿರ್ತೀವೋ ಅದನ್ನೇ ಕೊಡಬೇಕು, ಬೇರೆ ಏನೂ ಕೊಡೋ ಹಾಗಿಲ್ಲ. ಈಗ ನಾವು ಹಸುವಿನ ಗಿಣ್ಣ ಮಾಡ್ಕೊಬಂದು ಕೊಡ್ತೀವಪ್ಪ, ಅದು ನಮಗೆ ಹಸು ಸಿಕ್ಕಿದ್ರೆ ಅಂತ ಮಾಡಿದ್ರೆ ನಾವು ಗಿಣ್ಣನೇ ಮಾಡ್ಕೊಬರ್ಬೇಕು. ಖುಷಿಗೆ ನಾವು ಏನಾರ ಬೇರೆ ಏನಾರು ಕೊಡೋಕ್ಕೋದ್ರೆ ಅದು ಸಲ್ಲಲ್ವಂತೆ ಅಂತ ಹೇಳ್ತಾರೆ. ಹಿಂದೆ ಒಂದು ಕಥೆನೇ ಇದೆ ಈ ದೇವಸ್ಥಾನದ ಬಗ್ಗೆ. ಒಬ್ಬ ಹುಡುಗ ಹಸು ಮೇಯಿಸ್ತಾ ಇದ್ನಂತೆ, ತಾತ ಮೊಮ್ಮಗ ಮತ್ತು ಹುಡುಗ. ಆಗ ಅವನು ಈ ಬಂಡೆ ಒಳಗಡೆ ಹೋದವನು ಬರಲೇ ಇಲ್ವಂತೆ. ಹಸು ಮತ್ತು ಆ ಹುಡುಗ ಬಂಡೆ ಒಳಗಡೆ ಹೋದರೆ ಬರಲೇ ಇಲ್ವಂತೆ. ಆವಾಗಿಂದ ಇಲ್ಲಿವರೆಗೂ ಇದನ್ನು ಗವಿರಂಗನಾಥ ಸ್ವಾಮಿ ದೇವಸ್ಥಾನ ಅಂತ ಕರೀತಾರಂತೆ ಫ್ರೆಂಡ್ಸ್. ನೋಡಿ, ಇದೇ ಬಂಡೆ ತುಂಬಾ ಏನಪ್ಪ ಅಂದರೆ ಒಂದು ನಂಬಿಕೆ ಇರುವಂಥ ಜಾಗ ಅಂತಲೇ ಹೇಳ್ಬೋದು. ಮಕ್ಳಿಗೆ ಹುಷಾರಿಲ್ಲ ಅಂದರೂ ಕೂಡ ಅಷ್ಟೇ ಇಲ್ಲಿ ಹೋಗಿ ಹರಕೆ ಮಾಡಿಕೊಂಡ್ರೆ ಒಳ್ಳೇದಾಗತ್ತಂತೆ. ಮತ್ತು ಈ ಬಂಡೆಗೆ ಬೆಣ್ಣೆನ ಸರುತ್ತಾರೆ, ಅದನ್ನು ಎಷ್ಟೊಂದು ಜನ ತೊಗೊಂಡು ನೋಡಿ ಇಲ್ಲೆಲ್ಲ ಸರ್ವಿದ್ದಾರೆ. ಅದನ್ನು ತೊಗೊಬಂದು ಮಕ್ಳಿಗೆ ಹುಷಾರಿ ನಮ್ಗೇನಾದ್ರು ಸೋಕ್ನಂಗಾದರೆ ಅದನ್ನು ಹಚ್ತಾರೆ, ಆಗ ವಾಸಿ ಆಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ತುಂಬಾ ಫೇಮಸ್ಸು. ನೋಡ್ತಾ ಇರ್ಬೋದು ಎಷ್ಟು ದೊಡ್ಡ ಬಂಡೆ ಅಲ್ವಾ. ಈ ಬಂಡೆ ಕೆಳಗಡೆನೇ ಹಿಂದಿನ ಕಾಲದಲ್ಲಿ ಒಬ್ಬ ಹುಡುಗ ಹೋದೋನು ಆಚೆ ಬಂದಿಲ್ವಂತೆ. ಹಾಗಾಗಿ ಇದನ್ನು ಗವಿರಂಗನಾಥ ಸ್ವಾಮಿ ದೇವಸ್ಥಾನ ಅಂತ ಕರೀತಾರೆ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ಎಷ್ಟು ಸಮಾಧಾನ ಆಗುತ್ತೆ ಅಂದರೆ. ಮತ್ತು ಇಲ್ಲಿ ಹಸುಗಳಿಗೂ ಫೇಮಸ್ ಅಂತ ಹೇಳಿದ್ನಲ್ಲ, ಹಸುಗಳದ್ದು ಯಾವುದೇ ಒಂದು ಪ್ರಾಬ್ಲಮ್ ಇದ್ರೂ ಕೂಡ ಇಲ್ಲಿ ಸಾಲ್ವ್ ಆಗುತ್ತೆ ಅಂತ ಹೇಳ್ತಾರೆ ಫ್ರೆಂಡ್ಸ್. ನೋಡ್ತಾ ಇರ್ಬೋದು, ನಾವು ಚಿಕ್ಕವರಿದ್ದಾಗ ಬಂದಿದ್ದೀವಿ, ನೆನಪಿಲ್ಲ, ಹಾಗಾಗಿ ಈಗ ಬಂದ್ವಿ. ನೋಡಿದ್ರೆ ತುಂಬಾ ಖುಷಿ ಆಯಿತು ನಮಗೂ. ನಮ್ಮಮ್ಮ ಹರಕೆ ಮಾಡ್ಕೊಂಡಿದ್ರಂತೆ, ಅದು ಆಗಿದೆ. ಹಾಗಾಗಿ ಅವರು ಇಲ್ಲಿ ಹರಕೆನ ಕೊಡಬೇಕು ಅಂತ ಬಂದ್ವಿ. ನೋಡಿ ಫ್ರೆಂಡ್ಸ್, ಕೆಳಗಡೆ ಗುಹೆ ಥರ ಇದೆ. ಎಷ್ಟು ದೊಡ್ಡ ಬಂಡೆ ಅಲ್ವಾ, ಏನೋ ಒಂಥರ ಮನಸ್ಸಿಗೆ ಸಮಾಧಾನ ಅನಿಸುತ್ತೆ. ಯಾರೆಲ್ಲ ನನ್ನ ವೀಡಿಯೋ ನೋಡ್ತಿದ್ದೀರಾ, ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮತ್ತು ವೀಡಿಯೋ ನೋಡಿದವ್ರಿಗೆಲ್ಲ ಕೂಡ ಗವಿರಂಗನಾಥ ಸ್ವಾಮಿ ಒಳ್ಳೇದು ಮಾಡಲಿ ಅಂತ ಅನ್ಕೋತೀನಿ. ಎಲ್ರಿಗೂ ಒಳ್ಳೇದಾಗಲಿ. Thank you for watching video friends.